ನಾವು ಗಣೇಶ ಚತುರ್ಥಿಯ ಬಳಿಕ ಗಣೇಶನನ್ನು ನೀರಿನಲ್ಲಿ ಯಾಕೆ ವಿಸರ್ಜನೆ ಮಾಡ್ತೀವಿ? ಇದರ ಹಿಂದೆ ಇರೋ ಕಾರಣ ಏನು? ಪುರಾಣದ ಪ್ರಕಾರ ವೇದವ್ಯಾಸರು ಮಹಾಭಾರತವನ್ನ ಬರೆಯಲು ನಿರ್ಧರಿಸುತ್ತಾರೆ. ಆದರೆ ಯಾರು ಈ ಮಹಾಭಾರತವನ್ನ ಬೇಗನೆ ಬರೆದು ಮುಗಿಸಬಲ್ಲರು ಎಂದು ಆಲೋಚಿಸಿದಾಗ ವೇದವ್ಯಾಸರಿಗೆ ಗಣೇಶನ ನೆನಪಾಗುತ್ತದೆ. ಗಣೇಶನು ಕೂಡ ಮಹಾಭಾರತವನ್ನು ಬರೆಯಲು ಒಪ್ಪಿಕೊಳ್ಳುತ್ತಾರೆ. ಆದರೆ ಜೊತೆಗೆ ಒಂದು ಷರತ್ತನ್ನು ಮುಂದಿಡುತ್ತಾರೆ. ವ್ಯಾಸರೇ, ನೀವು ಕಥೆಯನ್ನು ಹೇಳುವುದು ನಿಲ್ಲಿಸಕೂಡದು, ಹಾಗೆಯೇ ನಾನು ಬರೆಯುವುದನ್ನು ಕೂಡ ನಿಲ್ಲಿಸುವುದಿಲ್ಲ. ವ್ಯಾಸರು ಕೂಡ ಈ ಷರತ್ತಿಗೆ ಒಪ್ಪಿಗೆ ನೀಡುತ್ತಾರೆ ಮತ್ತು ಹೀಗಂದರು, ನಾನು ಕಣ್ಣನ್ನು ಮುಚ್ಚಿ ಪೂರ್ಣ ಮಹಾಭಾರತವನ್ನ ಹೇಳುತ್ತೇನೆ, ಆದರೆ ನೀನು ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಹೇಳುತ್ತಾ ಹೋಗಬೇಕೆಂದು. ಗಣೇಶನು ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಹೇಳುತ್ತಾ ಹೋದಂತೆ ವೇದವ್ಯಾಸರು ದೀರ್ಘ ಉಸಿರನ್ನು ಬಿಡುತ್ತಿದ್ದರು. 9 ದಿನಗಳ ಕಾಲ ಕಣ್ಣನ್ನು ತೆರೆಯದೆ ವೇದವ್ಯಾಸರು ಮಹಾಭಾರತವನ್ನ ಹೇಳಿ ಮುಗಿಸುತ್ತಾರೆ. ಗಣೇಶನು ಕೂಡ ಪೂರ್ಣ ಮಹಾಭಾರತ ಶ್ಲೋಕವನ್ನ ಬರೆದು ಮುಗಿಸಿದರು. ವೇದವ್ಯಾಸರು ಕಣ್ಣು ತೆರೆದು ನೋಡಿದಾಗ ಗಣೇಶನ ದೇಹವು ಶ್ರಮದ ಒತ್ತಡದಿಂದ ಕೆಂಪಾಗಿ ಹೊಳೆಯಲಾರಂಭಿಸುತ್ತಿತ್ತು. ಯಾಕೆಂದರೆ ಬಿಡುವಿಲ್ಲದೆ 9 ದಿನಗಳ ಕಾಲ ಮಹಾಭಾರತವನ್ನ ಬರೆದು ಮುಗಿಸಿದ್ದರು. ವೇದವ್ಯಾಸರು ಗಣೇಶನ ದೇಹದ ಒತ್ತಡ ಕಡಿಮೆಯಾಗಲು ನದಿಯಲ್ಲಿ ಗಣೇಶನನ್ನು ವಿಶ್ರಾಂತಿ ಪಡಿಸಿ ದೇಹದ ಒತ್ತಡವನ್ನು ತಂಪಾಗಿಸಿದರು. ಈ ಕಾರಣದಿಂದಲೇ ನಾವು 9 ದಿನಗಳ ಕಾಲ ಗಣೇಶ ಚತುರ್ಥಿಯನ್ನು ಆಚರಿಸಿ 10ನೇ ದಿನ ಗಣೇಶನನ್ನು ವಿಸರ್ಜಿಸುತ್ತೇವೆ.